1 ಲಕ್ಷ ಹಣವನ್ನು ಕಳೆದುಕೊಂಡವರಿಗೆ ಹಿಂತಿರುಗಿಸಿ ಮಾನವೀಯತೆ ಮೆರೆದ ಜನನಿ ಬಂಕ್ ನೌಕರ ರವಿಕುಮಾರ್ ಹಾಗೂ ಮಾಲೀಕರಾದ ಭಕ್ತವತ್ಸಲ. ಗುರುವಾರ ಬೆಳಿಗ್ಗೆ 8:30ರ ಸಮಯದಲ್ಲಿ ಮಂಡ್ಯ ಮುಡಾ ಮಾಜಿ ಅಧ್ಯಕ್ಷರಾದ ಬಸವೇಗೌಡರವರ ಮಗ ರಮೇಶ್ ಕೆಲಸದ ನಿಮಿತ್ತ ತೋಟಕ್ಕೆ ತೆರಳುವ ಸಂದರ್ಭದಲ್ಲಿ ನಗರದ ನೂರಡಿ ರಸ್ತೆಯ ಜನನಿ ಪೆಟ್ರೋಲ್ ಬಂಕ್ನಲ್ಲಿ ಕಾರಿಗೆ ಡೀಸೆಲ್ ತುಂಬಿಸುವಾಗ ತಮ್ಮ ಜೇಬಿನಲ್ಲಿಟ್ಟಿದ್ದ 1 ಲಕ್ಷ ಹಣ ಇಟ್ಟಿದ್ದ ಕವರ್ ಕೆಳಗೆ ಜಾರಿ ಬಿದ್ದಿದ್ದು, ಕಾರ್ ತೆರಳಿದ ಬಳಿಕ ಅಲ್ಲೇ ಕೆಲಸ ಮಾಡುತ್ತಿದ್ದ ರವಿಕುಮಾರ್ ರವರಿಗೆ ಸಿಕ್ಕಿದ್ದು.
ಜನನಿ ಬಂಕ್ ಅಂತ ಇಲ್ಲಿ ವರ್ಕ್ ಮಾಡ್ತಾ ಇದೆ.
ನನ್ನ ಹೆಸರು ಮಂಡ್ಯ.
9 8:30ಯಲ್ಲಿ ಟೈಮಲ್ಲಿ ಒಂದು ಕಾರ್ ಬಂತು. ಆ ಟೈಮಲ್ಲಿ 500 ರೂಪಾಯಿ ಪೆಟ್ರೋಲ್ ಕೇಳಿದ್ರು, ಹಾಕ್ಸ್ದೆ. ಹಾಕ್ದಾಗ ಏನಾಯ್ತು, ಆ ಕಾರ್ ಪಾಸ್ ಆಯ್ತು. ಅವಾಗ ನಮ್ಮ ಮಾಲೀಕರು ಹಿಂದೆ ಪೆಟ್ರೋಲ್ಗೆ ಅಂತ ಬಂದ್ರು. ಅವ್ರ ಜೊತೆ ಏನು ಮಾತಾಡ್ತಾ ಇದೆ. ಅವಾಗ ಏನಾಯ್ತು ಅಂದ್ರೆ, ನಾನು ಮಾತಾಡ್ಸ್ಬಿಟ್ಟು ಓನರ್ ಜೊತೆ ಫ್ರಂಟ್ ಹೋದೆ. ಫ್ರಂಟ್ ಅಲ್ಲಿ ಕವರ್ ಬಿದ್ದಿತ್ತು. ಆ ಕವರ್ ತೆಗ್ದು ನೋಡಿದ್ರೆ 1 ಲಕ್ಷ ದುಡ್ಡಿತ್ತು, ಅಮೌಂಟ್ ಇತ್ತು. ತಗೊಂಡೋಗಿ ಓನರ್ಗೆ ತಗೊಂಡೋಗಿ ಸಹ ಹಣ ಓನರ್ ಅಭಿ ಅಣ್ಣ ಅಂತ ಅವ್ರಿಗೆ ವಾಪಸ್ ಕೊಟ್ಟೆ. ಅವರೊಂದು ಅವ್ರ ಹೆಸರು ತಗೊಂಡು ಬಂದ್ಮೇಲೆ ಅವ್ರಿಗೆ ಫೋನ್ ನಂಬರ್ ಬರ್ಕೊಂಡು ಅಮೌಂಟ್ ತೆಗ್ದು ಬೀರಲ್ಲಿ ಇಡು ಅಂತ ಹೇಳಿದ್ರು. ಅದಾದ್ಮೇಲೆ ಅಣ್ಣನ ಕೈ ಹೇಳಿದ. ಆಮೇಲೆ ಇನ್ನೊಬ್ರು ದೊಡ್ಡ ಬಾಸ್ ಬಂದ್ರು, ಅವ್ರ ಅಭಿ ಅಣ್ಣ ಅವ್ರ ಡ್ಯಾಡಿ, ಅವ್ರಿಗೂ ಇನ್ಫಾರ್ಮ್ ಮಾಡಿದೆ. ಅವ್ರಿಗೂ ಹೇಳಿದ್ಮೇಲೆ ನಾನು ಬಂದಾಗ ಅಮೌಂಟ್ ಕೊಡು, ಅವ್ರಿಗೆ ಬಂದಾಗ ಕೊಡ್ಬೇಡ ಅಂತ ಹೇಳಿದ್ರು. ಅವಾಗ ಇವತ್ತು ಕರ್ಸಿ ಈಗ ಅಮೌಂಟ್ ಕೊಡ್ತಾ ಇದ್ದೀವಿ ಸರ್.
ಈಗ ಓನರು ಯಾರು ಅಂತ, ಬಿಡಿಸಿದ್ದವ್ರು ಯಾರು ಅಂತ ಗುರ್ತಿಡ್ದು ಕಂಡಿಡಿದ್ರ?
ಹಾ ಹಾ ಹೌದು ಸರ್.
ನೀವು CC ಕ್ಯಾಮ್ರಾದಲ್ಲಿ ಚೆಕ್ ಮಾಡಿ ಆಮೇಲೆ ಕರ್ಕೊಂಡ್ರಾ?
ಅದು ಹೌದು ಸರ್.
ಆ ಓನರ್ಗೆ ಈಗ ಅವರೇನೆ ಇಸ್ಕೊತಾರ ದುಡ್ಡು?
ಹಾ, ಈಗ ದುಡ್ಡು ಇಸ್ಕೊತಾ ಇದ್ದಾರೆ ಸರ್.
ನಿಮ್ಮ ಹೆಸರು, ನಿಮ್ಮ ಊರು?
ನನ್ನ ಹೆಸರು ರವಿಕುಮಾರ್, ಮಂಡ್ಯ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.